ಟಿ.ನರಸೀಪುರ ತಾಲೂಕಿನ ತಲಕಾಡು ಗ್ರಾಮದಲ್ಲಿರುವ ಟಿಎಸ್ ಸುಬ್ಬಣ್ಣ ಸಾರ್ವಜನಿಕ ಪ್ರೌಢಶಾಲಾ ಮುಂಭಾಗದ ಸರ್ವೆ ನಂಬರ್ 317ರಲ್ಲಿ 1 ಎಕರೆ 2 ಗುಂಟೆ ಜಾಗವನ್ನು ಸರ್ಕಾರವೇ ಉಳಿಸಿಕೊಂಡಿದ್ದು, ಆ ಜಾಗದಲ್ಲಿ ಧಾರ್ಮಿಕ ಕಾರ್ಯಗಳು, ಸಭೆ ಸಮಾರಂಭಗಳು ಹಾಗೂ ಶಾಲಾ ಮಕ್ಕಳ ಆಟದ ಮೈದಾನಕ್ಕೆ ಉಪಯೋಗಿಸಿಕೊಳ್ಳತಕ್ಕದ್ದೆಂದು ಜಿಲ್ಲಾಧಿಕಾರಿಗಳ ಆದೇಶವಾಗಿರುತ್ತೆ. ಇದನ್ನು ಯಥಾಸ್ಥಿತಿ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ನಿಂಗರಾಜು ಮನವಿ ಮಾಡಿದ್ದಾರೆ.
ಟಿ.ಎಸ್. ಸುಬ್ಬಣ್ಣ ಸಾರ್ವಜನಿಕ ಬಾಲಕಿಯರ ಪ್ರೌಢಶಾಲೆ ತಲಕಾಡು. ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇತ್ತೀಚಿನ ಒಂದು 3-4 ವರ್ಷಗಳ ಹಿಂದೆ ಬೆಳವಣಿಗೆಗಳು ಸ್ವಲ್ಪ ಶಾಲೆಯ ಮೈದಾನಕ್ಕೆ ಸಂಬಂಧಪಟ್ಟಂಥ ಬೆಳವಣಿಗೆಗಳು ಸ್ವಲ್ಪ ಬೇರೆ ರೀತಿ ನಡೀತಿದೆ ಅಂತೇಳಿ ತಮ್ಮ ಗಮನಕ್ಕೆ ಬಂದಿದ್ದು. ನಮ್ಮ ಶಾಲೆ 10 ಕುಂಟೆಯಲ್ಲಿ ನಮ್ಮ ಶಾಲೆ ಸೀಮಿತವಾಗಿರುವಂಥದ್ದು. ಇನ್ನು ಉಳಿದಂತಹ 1 ಎಕರೆ 20 ಕುಂಟೆ ಜಾಗ ಈ ತಲಕಾಡಿನ ಬೀರೇಶ್ವರ ಕೊಂಡೋತ್ಸವಕ್ಕೆ ಮೀಸಲಾಗಿದ್ದು ಜಿಲ್ಲಾ ಪಂಚಾಯತ್ ಅವರ ಹೆಸರಿನಲ್ಲಿ ಇರ್ತದೆ. ಹಾಗೆ ಉಳಿದಂತೆ ಈ ತಲಕಾಡಿನ ಎಲ್ಲ ವರ್ಗದ ಗ್ರಾಮದ ಜನರು ಕೂಡ ಇಲ್ಲಿ ಧಾರ್ಮಿಕ ಸಮಯ ಸಂಭ್ರಮವನ್ನು ಮಾಡ್ಬೋದು ಅಂತೇಳಿ ಅದು ಜಿಲ್ಲಾಧಿಕಾರಿಗಳ ಆದೇಶ ಆಗಿರ್ತದೆ. ಜೊತೆಗೆ ಅದು ತಾಲೂಕು ತಲಕಾಡು ಗ್ರಾಮ ಪಂಚಾಯತಿಲೂ ಕೂಡ ಅದರ ಆದೇಶ ನಡವಳಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇನ್ನು ಉಳಿದಂತೆ ಮಕ್ಕಳ ಆಟದ ಮೈದಾನನೂ ಕೂಡ ಮಕ್ಕಳು ಆಟದ ಮೈದಾನಕ್ಕೆ ಉಪಯೋಗಿಸ್ಬೋದು ಅಂತೇಳಿ ಇಲ್ಲಿ ಆದೇಶ ಆಗಿರ್ತದೆ. ಈ ಆದೇಶನ ಉಲ್ಲಂಘಿಸಿನೋ ಅಥವಾ ಪ್ರಭಾವಿ ವ್ಯಕ್ತಿಗಳ ಒಂದು ಇದನ್ನು ಬಳಸಿ, ಶಕ್ತಿಯನ್ನು ಬಳಸಿ ಏನೋ ಇಲ್ಲೇನೋ ಒಂದು ಈ ಒಂದು ಇರೋಂಥ ಜಾಗವನ್ನು ಸೀಮಿತವಾಗಿ ಅಳತೆ ಮಾಡಿಸಿ ಮುಂದಿನ ದಿನ ಏನೋ ಒಂದು ಕಾಂಪೌಂಡ್ ಹಾಕ್ಸೋದಕ್ಕೋ ಅಥವಾ ಸಮುದಾಯ ಭವನಕ್ಕೋ ಅಥವಾ ಮಳಿಗೆಗಳು ಕಟ್ಸೋದಕ್ಕೆ ಏನೋ ಹುನ್ನಾರ ನಡೀತಿದೆ ಅಂತೇಳಿ ನಮ್ಗೆ ಭಾಳಷ್ಟು ಆತಂಕ ಆಗಿದೆ. ಇದು ಹೆಣ್ಮಕ್ಳ ಶಾಲೆ. ಸುಮಾರು ಸುತ್ತಮುತ್ತಲಿ ಗ್ರಾಮಗಳಿಂದ ಹೆಣ್ಮಕ್ಳು ಬಂದು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ನಾವು ಕೊಡ್ತಾಯಿದ್ದೀವಿ. ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು ಕಟ್ಟಿರುವಂಥ ಶಾಲೆ, ಅಂಥ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳಿಗೆ ಇವತ್ತು ಆಟಕ್ಕೂ ಕೂಡ ತೊಂದರೆ ಆಗುತ್ತೆ ಅಂತಂದರೆ ನಮ್ಮ ಒಂದು ಜನರ ಒಂದು ಮನಸ್ಥಿತಿ, ಧಾರ್ಮಿಕವಾಗಿ ಅವ್ರ ಮನಸ್ಥಿತಿ ಏನಾಗಿದೆ ಅಂತೇಳಿ ಸ್ವಲ್ಪ ನಾವು ಗಮನಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ, ರಾಜಕೀಯ ವ್ಯಕ್ತಿಗಳಾಗಲಿ ಈ ಕಡೆ ಗಮನ ಹರಿಸಿ ಇದನ್ನು ಯಥಾಸ್ಥಿತಿ ಕಾಪಾಡುವಂಥ, ಯಥಾಸ್ಥಿತಿ ಅಂತಂದರೆ ಅದು ಹಿಂದೆ ಏನು ತೀರ್ಮಾನ ಆಗಿದೆ, ಹಿಂದೆ ಏನು ನಡವಳಿ ಆಗಿದೆ, ಆ ರೀತಿ ನಡವಳಿ ರೀತಿಯಾಗಿ ಅದು ಎಲ್ಲ ವರ್ಗಕ್ಕೂ ಸೀಮಿತವಾಗಿ ಈ ಜಾಗ ಇರಬೇಕು ಅನ್ನುವಂಥದ್ದು ನಮ್ಮ ಒಂದು ಕೋರಿಕೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾರಿ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಮುರಳೀಧರ್ ಮಾತನಾಡಿ, ಸರ್ಕಾರಿ ಜಾಗದಲ್ಲಿ ಯಾವುದಕ್ಕೆ ಉಪಯೋಗಿಸಬಹುದೆಂದು ಸ್ಪಷ್ಟವಾಗಿ ನಮೂದಿಸಿದೆ. ಆದಾಗ್ಯೂ ಕೆಲವರು ಆ ಜಾಗವನ್ನು ಧಾರ್ಮಿಕ ಕಾರ್ಯಗಳಿಗೆ ಮಾತ್ರ ಉಪಯೋಗಿಸಿಕೊಳ್ಳಲು ಪೂರ್ವ ತಯಾರಿ ನಡೀತಾ ಇದೆ ಎನ್ನುವಂಥ ಮಾತಿದೆ. ಹೆಣ್ಣು ಮಕ್ಕಳ ಈ ಶಾಲೆಯಲ್ಲಿ ಪಠ್ಯೇತರ ವಿಷಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಬಹಳ ಅತ್ಯವಶ್ಯಕವಾಗಿದೆ. ಹಾಗಾಗಿ ಆ ಸ್ಥಳವನ್ನು ಯಥಾಸ್ಥಿತಿಯಲ್ಲಿ ಕಾಯ್ದುಕೊಂಡು ಹೋಗುವಂತೆ ಮನವಿ ಮಾಡ್ತೇನೆ ಎಂದರು.
ಒಂದು ವರ್ಷದಿಂದ ನಡೆದಂಥ ಘಟನೆ. ಈ ಶಾಲಾ ಮುಂಭಾಗ ಒಂದಷ್ಟು ರಾತ್ರೋರಾತ್ರಿ ಒಂದಷ್ಟು ಬೇಲಿ ಹಾಕಂಥ ಕಾರ್ಯಕ್ರಮ ನಡೆದಿತ್ತು. ಆವಾಗ ನನಗೆ ಅನಿಸಿದ್ದು, ಯಾಕೆ ಇದು ಹಿಂಗಾಯಿತು ಅಂತ ನೋಡಿದಾಗ, ಈ ಜಾಗ ಸರ್ಕಾರಿ ಜಾಗ ಆಗಿದ್ದು, ಜಿಲ್ಲಾ ಪಂಚಾಯಿತಿ ಅವರ ಇದರಲ್ಲಿದ್ದು, ಇದನ್ನು ಬೀರೇಶ್ವರ ಕೊಂಡೋತ್ಸವಕ್ಕೂ ಉಪಯೋಗಿಸಬೇಕಾಗಿ ಬರೆದಿದ್ದಾರೆ. ಅದು ಇಲ್ಲಿ ನಾನೊಂದಷ್ಟು ದಾಖಲೆಗಳನ್ನು ನೋಡಿದಾಗ ಇಲ್ಲಿ ನಡಾವಳಿಗಳಲ್ಲಿರೋದು ಗ್ರಾಮ ಪಂಚಾಯಿತಿ ಒಂದು ನಡಾವಳಿಯಲ್ಲಿ ಆಗಿದೆ. ಇದನ್ನು ಬೀರೇಶ್ವರ ಕೊಂಡೋತ್ಸವಕ್ಕೆ ಉಪಯೋಗಿಸಬೇಕು. ಉಳಿದ ಟೈಮಲ್ಲಿ ಬೀರೇಶ್ವರ ಕೊಂಡೋತ್ಸವ ನಡೆಯುವಾಗ ಅದರ ಕಾರ್ಯಕ್ರಮಕ್ಕೆ ಯಾರೂ ಅಡ್ಡಿ ಮಾಡಬಾರ್ದು. ಉಳಿದಂಥ ಸಮಯದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಕ್ಕಾಗಲಿ ಉಪಯೋಗಿಸಬಹುದು. ಉಳಿದಂಥ ಟೈಮಲ್ಲಿ ಶಾಲಾ ಆಟದ ಮೈದಾನಕ್ಕೆ ಯಾರೂ ಅಡ್ಡಿಪಡಿಸುವಂತಿಲ್ಲ ಅಂತ ಒಂದು ಗ್ರಾಮ ಪಂಚಾಯಿತಿಯ ನಡಾವಳಿ ಇದೆ. ಇತ್ತೀಚೆಗೆ ಒಂದಷ್ಟು ಜನ ಇದನ್ನು ಒಂದು ಯಾವುದೋ ಒಂದು ಎಕ್ಸ್ಕ್ಲೂಸಿವ್ ಆ್ಯಕ್ಟಿವಿಟಿಗೆ, ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸೀಮಿತಗೊಳಿಸಬೇಕು ಅಂತ ಹೇಳೋದು ಅದೊಂಥರ ಈ ನಾಗರಿಕ ಸಮಾಜದಲ್ಲಿ ಅದು ಹಿಂದುಳಿದ ಹಳ್ಳಿಗಾಡಿನ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒಂದು ತೊಂದರೆ ಕೊಡೋದು, ಅದು ಸಾಮಾಜಿಕವಾಗಿ ನಮ್ಮ ಕಡೆಯಿಂದ ತಪ್ಪಾಗತ್ತೆ ಅಂತ ನನ್ನ ಕಳಕಳಿ.
ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಸುಂದರ್ ನಾಯಕ್ ಹಾಜರಿದ್ದರು.